R B nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಟೌನಿನ ಕೆಕೆ ರಸ್ತೆಯಲ್ಲಿರುವಂತಹ ಸರ್ಕಾರಿ ಜಿ ಕೆ ಬಿ ಎಂ ಎಸ್ ಶಾಲೆಯಲ್ಲಿ ಸುಮಾರು ಒಂಬೈನೂರು ವಿದ್ಯಾರ್ಥಿಗಳ ಸಂಖ್ಯೆ ಇದ್ದು, ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳ ವಂಚಿತರಾಗಿದ್ದಾರೆ. ಮಕ್ಕಳು ಬಳಸುವಂತಹ ಶೌಚಾಲಯ ಹದಗೆಟ್ಟಿದೆ. ಜೈ ಭೀಮ್ ಸೇವಾ ಸಮಿತಿ ಮತ್ತು ಆಟೋ ಚಾಲಕ ಘಟಕ ವತಿಯಿಂದ ಹೊಸಕೋಟೆ ತಾಲೂಕು ಶಿಕ್ಷಣಾಧಿಕಾರಿಗಳಿಗೆ ದೂರು ನೀಡಿರುತ್ತೇವೆ. ಶೀಘ್ರವಾಗಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ಬೇಡಿಕೆ ನೀಡಿದ್ದಾರೆ. R B nine news reporter Muddu Krishna.
ಇಲ್ಲಿ ಕಿಟಕಿಯಿಂದ ಹಾವುಗಳು ಹೋಗಿದೆ, ಸ್ಕೂಲ್ ಒಳಗಡೆ ಹಾವುಗಳು ಹಾವು ಹೋಗಿದೆ.
ಗೋಧಿ ನಾಗರಾವು ನಿನ್ನೆ ಏನು ಈ ನಿನ್ನೆ ಶಾಲೆ ಒಂದು ಆವರಣದಲ್ಲಿ ಗೋಧಿ ನಾಗರಾವು ಒಂದು ಸ್ಕೂಲ್ ಶಾಲೆಯಲ್ಲಿ ಹೋಗಿದ್ರೆ ಅಲ್ಲಿ ಮಕ್ಳು ಓದೋ ಮಕ್ಳಿಗೆ ಏನಾದ್ರು ಕಚ್ಚಿದ್ರೆ ಅದಕ್ಕೆ ಜವಾಬ್ದಾರ ಯಾರಾಗ್ತಿದ್ರು? ಹೇಳ್ತಾರೆ ಏನ್ ಸರ್ಕಾರಿ ಶಾಲೆಗಳನ್ನ ಬೆಳೆಸಿ ಸರ್ಕಾರಿ ಶಾಲೆಗಳನ್ನ ಬೆಳೆಸಿ ಅಂತಾರಲ್ಲ, ಈ ಸ್ಥಳೀಯ ಏನು ಒಂದು ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದಾರೆ? ಇಷ್ಟೇ ನೋಡೋದು, ಬರೀ ಮೇಲ್ಮೇಲೆ ನೋಡೋದಲ್ಲ, ಒಳಗಡೆ ಬಂದು ನೋಡ್ಬೇಕು ಏನಾಗ್ತಿದೆ. ತೋರ್ಸಿದ್ರ ಅಲ್ಲೇ ಶೌಚಾಲಯಗಳು ಯಾವ ರೀತಿ ಅಂದ್ರೆ ಒಂದ್ ನಿಮಿಷ ಅಲ್ಲ ಒಂದ್ ಸೆಕೆಂಡ್ ಯಾರ ಕೈಯಲ್ಲಿ ನಿಂತ್ಕೊಳಕ್ಕಾಗಲ್ಲ, ಆ ರೀತಿ ಇದೆ. ಇವತ್ತಿನ ದಿನ ಒಳಗಡೆ ಬರಬೇಕು ಏನು ಇಲ್ಲಿ ತೀರಾ ಬರೋರೆಲ್ಲ ಮಧ್ಯಮ ವರ್ಗದ ಮಕ್ಕಳು, ಬಡವ್ರು ಬರೋದು ಅಂದ್ರೆ ಬಡವ್ರು ಬ ಮಕ್ಳು ಬರ್ತಾರಂತ ಏನಾದ್ರು ಇವ್ರೇನಾದ್ರು ಬೇಕಾ ಬಿಟ್ಟಿಯಾಗಿಲ್ಲ ಮೇಂಟೆನೆನ್ಸ್ ಮಾಡ್ತಾ ಇದಾರ? ಇದೇನಾದ್ರೂ ಆದಷ್ಟು ಬೇಗ ಇದನ್ನ ಸ್ವಚ್ಛತೆ ಮಾಡಿ ಸರಿಯಾದ ಸುವ್ಯವಸ್ಥೆ ಮಾಡಿ ಮಕ್ಕಳಿಗೆ ಎಲ್ಲಾ ರೀತಿಯ ಒಳ್ಳೆ ಒಂದು ಜಾಗನ ಕ್ಲೀನಾಗಿ ಸ್ವಚ್ಛತೆ ಕಾಪಾಡಿ ಮಾಡಿಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಏನು ನಮ್ಮ ಒಂದು ಸಂಘಟನೆ ಕಡೆಯಿಂದ ಇನ್ನೊಂದು ನಮ್ಮೆಲ್ಲರಿಗೂ ಒಂದು ಎಚ್ಚರಿಕೆ ಪ್ರತಿಭಟನೆ ಒಂದು ಎಚ್ಚರಿಕೆ ಮೂಡಿಸ್ಬೇಕಾಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ನಾವು ಏನು ಒಂದು ಶಾಲಾ ಒಂದು ಶಾಲೆ ಮೂಲಭೂತ ಸೌಕರ್ಯಗಳನ್ನ ನಾವು ಒಂದು ಸಂಪೂರ್ಣ ಒಂದು ಬೆಳವಣಿಗೆ ಮಾಡಬೇಕು ಅನ್ನೋ ಕಾರಣಕ್ಕ ಒಂದು ಹಳೆ ವಿದ್ಯಾರ್ಥಿಗಳ ಒಂದು ಟೀಮ್ ಏನಿರುತ್ತೆ ಅವರೆಲ್ಲ ಕೈ ಜೋಡಿಸಿ ನಾವೇ ಎಲ್ಲ ಶಾಲೆಯಲ್ಲಿ ಹೋದಂತ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೈ ಜೋಡಿಸಿ ನಮ್ಮ ಶಾಲೆನ ಏನ್ ಸರ್ಕಾರಿ ಶಾಲೆಗಳಿದೆಯೋ ಆ ಶಾಲೆಗಳನ್ನ ನಾವು ಬೆಳವಣಿಸ ಬೆಳೆಸೋಣ.
ಇವರೇ
ಮಕ್ಕಳಿಗಾಗಲಿ ಮಕ್ಕಳಿಗಾಗಲಿ ಟೀಚರ್ಸ್ಗಾಗಲಿ ತೊಂದರೆಗಳನ್ನು.
ಮಕ್ಕಳ ಒಂದು ಏನು ವಿದ್ಯಾಭ್ಯಾಸಕ್ಕೇನು ಮತ್ತೆ ಟೀಚರ್ಸ್ಗಾಗಿ ಶಿಕ್ಷಕರಿಗಾಗ್ಲಿ ಮೂಲಭೂತ ಸೌಕರ್ಯಗಳಿಗೆ ಜೊತೆಲಿ ಕೈ ಜೋಡಿಸಿ ನಾವು ಇವ್ರಿಗೆ ಬಲವಾಗಿ ನಿಂತ್ಕೊಳ್ಳೋದಕ್ಕೆ ಇವತ್ತಿನ ನಮ್ಮ ಒಂದು ಹಳೆ ವಿದ್ಯಾರ್ಥಿಗಳು ವಿದ್ಯಾ ಏನು ವಿದ್ಯಾಂಜಲಿ ಆ ಒಂದು ಒಂದು ನಿಟ್ಟಿನಲ್ಲಿ ನಾವು ಇವತ್ತಿನ ಇವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋದಕ್ಕೆ ಜೊತೆಗೆ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ಕೂಡ ಅವ್ರ ಜೊತೆಗೆ ನಾವು ಕೈ ಜೋಡಿಸ್ತಾ ಇದ್ದೇವೆ.
ಸಂಘ ವಿದ್ಯಾಂಜಲಿ. ಈ ಭೀಮ್ ಸೇವಾ ಸೇವಾ ಸಮಿತಿಯಲ್ಲಿ ಇರ್ತಕ್ಕಂಥವರೆಲ್ಲರೂ ಸಹ ನಮ್ಮ ಹಳೆ ಸ್ಟೂಡೆಂಟ್ಸ್, ಈ ಶಾಲೆಯಲ್ಲಿ ಓದಿರ್ತಕ್ಕಂಥವರೇ. ಈ ವಿದ್ಯಾಂಜಲಿ ಅಂದ್ರೆ ಈ ಈ ಕೆಲಸಕ್ಕೆ ಕೈ ಜೋಡಿಸ್ತಕ್ಕಂಥ ವಿದ್ಯಾರ್ಥಿಗಳ ಸಂಘ ಬೇಕಾಗಿತ್ತು. ಇವರು ಈ ದಿನ ನಮ್ಮ ಶಾಲೆಗೆ ಬಂದು ಈ ಒಂದು ಕಾರ್ಯಕ್ರಮವನ್ನ ಕೈಗೆತ್ತಿಕೊಂಡಿದ್ದಾರೆ. ಸಂತೋಷ.
Thank you.
ಕಚೇರಿಗೆ ವಿದ್ಯುಕ್ತವಾಗಿ ಬಂದು ಈ G K B M S ಶಾಲೆಯಲ್ಲಿ ಇರುವಂಥ ಒಂದು ವ್ಯವಸ್ಥೆ ಏನಿದೆ, ಈ ವ್ಯವಸ್ಥೆಯ ಬಗ್ಗೆ ನಮ್ಮ ಗಮನ ಸೆಳೆದ ಅವ್ಯವಸ್ಥೆ ಬಗ್ಗೆ ನಮ್ಮ ಗಮನ ಸೆಳೆದಿದ್ದಾರೆ. ಇಲ್ಲಿ ಸುಮಾರು ಒಂಬೈನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಕೆಲವು ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸೋದ್ರ ಬಗ್ಗೆ, ವಿಶೇಷವಾಗಿ ಶೌಚಾಲಯ ಮತ್ತು ಸ್ವಚ್ಛತೆ, ಇದ್ರ ಬಗ್ಗೆ ನಮಗೆ ಪ್ರಾತ್ಯಕ್ಷಿಕೆಯಾಗಿ ಇಲ್ಲಿ ಕರ್ಕೊಂಬಂದು ತೋರಿಸಿ ಸಮಸ್ಯೆಗಳನ್ನ ಗಮನಕ್ಕೆ ತಗೊಂಬಂದಿದ್ದಾರೆ. ನಾನು ಈ ಕೂಡಲೇ ಇಲ್ಲಿಯ ಶಾಲಾಭಿವೃದ್ಧಿ ಸಮಿತಿ ಮತ್ತು ಮುಖ್ಯ ಶಿಕ್ಷಕರು, ಶಿಕ್ಷಕರ ಎಲ್ಲರ ಸಭೆಯನ್ನು ಮಾಡಿ, ಮತ್ತು ನಮ್ಮ ಸಹಭಾಗಿ ಇಲಾಖೆಗಳಾದ ನಗರಸಭೆ ಆಯುಕ್ತರು, ಮಾನ್ಯ ತಹಶೀಲ್ದಾರರು ಮತ್ತು ಇದಕ್ಕೆ ಪೂರಕವಾದಂಥ ಇಲಾಖೆಯ ಎಲ್ಲ ಅಧಿಕಾರಿಗಳ ಜೊತೆ ಸಭೆಯನ್ನು ಮಾಡಿ ಏನು ಕೇಳಿದ್ದಾರೆ ಅದಕ್ಕೆ ಪೂರಕವಾದಂಥ ಪ್ರಾಥಮಿಕ ಸೌಲಭ್ಯಗಳನ್ನು ಕಲ್ಪಿಸೋದಕ್ಕೆ ಈ ಕೂಡಲೇ ಕಾರ್ಯಪ್ರವೃತ್ತರಾಗ್ತೀವಿ. ಒಂದು ತುಂಬ ಶ್ಲಾಘನೀಯ ವಿಚಾರ ಅಂತಂದರೆ, ಶ್ರೀಕಾಂತ್ ರಾವಣ್ಣವರು ಇಂಥ ವಿಷಯದಲ್ಲಿ ನಮ್ಮ ಗಮನನ ಸೆಳೆದಿರೋದ್ರಿಂದ ಸೆಳೀತಾ ಇರೋದ್ರಿಂದ ನಮ್ಮ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಏನಾದರೂ ಒಂದಷ್ಟು ಸಣ್ಣ ಪುಟ್ಟ ಲೋಪಗಳಿದ್ದರೆ ಅದನ್ನು ತಿದ್ಕೊಳ್ಳೋದಕ್ಕೆ ಅವರು ಪೂರಕವಾಗಿ ಸಹಕಾರ ಕೊಡ್ತಾ ಇದ್ದಾರೆ. ವಿದ್ಯಾಂಜಲಿ ಕಾರ್ಯಕ್ರಮದಲ್ಲೂ ಕೂಡ ಮಕ್ಕಳುಗಳಿಗೆ ಪುಸ್ತಕಗಳನ್ನ ಕೊಡೋದ್ರ ಮುಖಾಂತರ ಬಡ ಮಕ್ಕಳುಗಳಿಗೆ ಸಹಾಯ ಮಾಡ್ತಿದ್ದಾರೆ. ಇಂಥ ಏನಿವತ್ತು ಸಮಸ್ಯೆಯನ್ನು ನನ್ನ ಗಮನಕ್ಕೆ ತಗೊಂಬಂದಿದ್ದಾರೆ, ಇದನ್ನು ಕೂಡಲೇ ನಾವು ಪ್ರಾಮಾಣಿಕವಾಗಿ ಕೂಡಲೇ ನಮ್ಮ ಸರ್ಕಾರದ ಮಾರ್ಗಸೂಚಿಗೆ ಅನುಗುಣವಾಗಿ ಖಂಡಿತವಾಗಿ ಕೂಡ ತಕ್ಷಣದಲ್ಲಿ ಇದನ್ನು ಬಗೆಹರಿಸುತ್ತೆ ಎಲ್ಲ ಕ್ರಮಗಳನ್ನ ಕೈಗೊಳ್ತೇವೆ ಅಂತೇಳಿ ಈ ಮೂಲಕ ಹೇಳ್ತೇನೆ.
ಏನು ಕಡಿಮೆ ಇಲ್ಲ ಸರ್, ಎಲ್ಲ ಅನುಕೂಲ
ಸರ್ ನಿಂತ್ಕೊಳ್ಳಿ ಸರ್, ನಮಗೋಸ್ಕರ ಇದೇನೆ.
ಆಯ್ತು ಆಯ್ತಪ್ಪ.
ಆಮೇಲೆ ಒಂದೆರಡು ನಿಮಿಷ ತೋರ್ಸಮ್ಮ ಅದು.
ಎಲ್ಲ ಅನುಕೂಲವಾಗೇ ಬರ್ತಾ ಇದೆ ಸರ್. ಸಂಬಳ ಎಲ್ಲಾನು ಪ್ರೈವೇಟ್ ಸ್ಕೂಲ್ಗಿಂತ ಕಡಿಮೆ ಏನು ಬರ್ತಾ ಇಲ್ವಲ್ಲ ಸ್ಟಾಫ್ಗೆ.
ಇದು ಇದು ಬಳಕೆಯಲ್ಲಿದೆಯಾ? ಇದು ಬಳಕೆಯಲ್ಲಿಲ್ಲ ಇದು.
ಬಳಕೆಯಲ್ಲಿಲ್ಲ ಅಂದ್ರೆ ಎಲ್ಲೆಲ್ಲ ಹೋಗ್ತಾರೆ ಮಕ್ಕಳು,
ಬಳಕೆ ಇದೆ ಸರ್, ಇಲ್ಲಿ ಬಳಕೆ ಇದೆ. ಮಕ್ಕಳು ಎಲ್ಲೆಲ್ಲ ಹೋಗ್ತಾರೆ ಈಗ ಬರ್ತಾ
ಇಲ್ಲಿ ಇಲ್ಲಿ ಯಾಕೆ ಬರ್ತಾರೆ ಮಕ್ಕಳು?
ನೋಡಿ ಸರ್ ಅಲ್ಲಿ ಬನ್ನಿ ಸರ್.
ಇದ್ದಾರೆ ನೋಡಿ ಈಗ.
ಬರ್ತಾರೆ ಸರ್. ಇಲ್ಲಿ ಬಳಕೆಯಲ್ಲಿಲ್ಲ ಇದು.
ಇಲ್ಲ ಇಲ್ಲ, ಬಳಕೆಯಲ್ಲಿ ಹೋಗ್ತಾ
ತೋರ್ಸಮ್ಮ ಅದು.
ಅಲ್ಲಿ ತೋರ್ಸಿ, ಅಲ್ಲಿ
ಇದ್ದಾರೆ.
ಅಲ್ಲ, ಇದು ಇದನ್ನ ಬಳಸೋದಕ್ಕೆ ವ್ಯವಸ್ಥೆ ಮಾಡ್ತೀಯ ನೀವು?
ತೋರಿಸಿ ತೋರಿಸಿ ಅದು
ಒಂದು ನಿಮಿಷ.
ಯೂಸ್ ಮಾಡಕ್ ಬಿಡಲ್ಲ ಅಂತ ಹೇಳಿದ್ದಾರೆ, ಯೂಸ್ ಮಾಡಕ್ ಬಿಟ್ಟವ್ರೆ ಮಕ್ಕಳು.
ಮಕ್ಕಳು ಹೋಗೋದು
ನಾವು ಮೊನ್ನೆ ಬಂದವಾಗ ಇಪ್ಪತ್ತು ಜನ ಒಳಗಡೆ ಹೋಗಿ ಬರ್ತಾವ್ರೆ.
ಹೌದಾ?
ಅರ್ಜೆಂಟ್ ನೋಡಿ ಸರ್. ಇಲ್ಲಿ ಇವಾಗ ಹೋಗಿ ಬಂದಿರೋದು ಮಕ್ಕಳು ಹೆಚ್ಚು ಕಮ್ಮಿ ಆದ್ರೆ ಏನಾದ್ರು
ಹಾಂ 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 ಎಸ್ ಎಸ್
ಇನ್ನು ಒಳಗಡೆ ಒಳಗಡೆ
ಯೂಸ್ ಮಾಡ್ತಾ ಇದ್ದಾರೆ, ನಮಸ್ಕಾರ ಸರ್.
ಲಾಕ್ ಮಾಡ್ಬೇಕಲ್ಲ.
ಯೂಸ್ ಮಾಡ್ತಾ ಇದ್ದಾರೆ ಸರ್, ಡಮ್ಮಿ ಮಾಡ್ಬೇಕು.
ಅಲ್ಲಿ ನೋಡಿ ಮೇಡಮ್, ಅಲ್ಲಿ ಟಾಯ್ಲೆಟ್ ಮಾಡಿ ಹೊರಗಡೆ ಗೊತ್ತಾಗುತ್ತೆ. ನಾವ್ ಹೇಳೋದೇನಿಲ್ಲ, ಬನ್ನಿ ಅಲ್ಲಿ.
ನಿಮ್ಗೆ ಮೊನ್ನೆನೂ ನಾವು ನಿಮ್ಗೆ ಹೇಳಿದ್ವೋ ಇಲ್ವೋ, ಇಲ್ಲೇ ಡಮ್ಮಿ ಮಾಡಿ.
ಇಲ್ಲ, ನಾವು ಇದನ್ನ ಕ್ಲೋಸ್ ಮಾಡಿಸಿದ್ವಿ.
ಬನ್ನಿ ಸರ್.
ನಾನೀಗ ಮೂರು ದಿವಸದಲ್ಲಿ ಬಂದು ಇದನ್ನ ಬಳಸಬಾರ್ದು, ಇದನ್ನ ಅಲ್ಲೇ ಇದು ಮಾಡ್ಬೇಕು, ಅದನ್ನ
ಓಕೆ ಸರ್, ಈಗ ಬಳಸೋದು ಬೇಡ, ಅದನ್ನ ಡಮ್ಮಿ ಮಾಡ್ಬಿಡೋಣ.
ಸ್ವಚ್ಛತೆ ಆದ್ರೂ ಮಾಡಿ
ಡಮ್ಮಿ ಮಾಡಿಸಿದ್ರಿ,
ಸರ್, ಕ್ಲೀನ್ ಮಾಡ್ಬಿಡು
ಅಲ್ಲಲ್ಲ, ಸ್ವಚ್ಛತೆ ಬೇಡವಾ?
ಸ್ವಚ್ಛತೆ ಮಾಡಿಸ್ಬೇಕಂತ ಅಲ್ಲ, ಅದು ಕ್ಲೋಸ್ ಮಾಡಿಸ್ಬಿಟ್ಟು ಇದು ಡೆಮಾಲಿಷ್
ಅದು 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 ಬೇಡ ಸರ್, ಅದು ಯೂಸ್ ಮಾಡ್ತಾ ಇಲ್ಲ ಅದು.
ಅಲ್ಲ, ಒಂದ್ ನಿಮಿಷ ಬನ್ನಿ ಸರ್, ಒಂದ್ ನಿಮಿಷ ಬನ್ನಿ.
ಇದನ್ನ ಡೆಮಾಲಿಷ್ ಮಾಡಿದಪ್ಪ.
ಒಂದ್ ನಿಮಿಷ ಬನ್ನಿ ಸರ್, ಇಲ್ಲಿ ಒಂದ್ ನಿಮಿಷ ಬನ್ನಿ ದಯವಿಟ್ಟು.
ಈಗ ಅಲ್ಲಿ ಬರೀ ಬಳಸ್ತಾರ ಜಾಗಕ್ಕೆ ಹೋಗ್ತೀರಿ
ಅಲ್ಲಲ್ಲ ಬೇಡ, ದಯವಿಟ್ಟು ಬರ್ಬೇಕು.
ಇಲ್ಲ, ನೀವು ಬನ್ನಿ ಸರ್, ಒಂದ್ ನಿಮಿಷ.
ಈಗ ನೀವು ಬಳಸ್ತಾರ ಜಾಗಕ್ಕೆ ಹಾಕೋಯ್ತೀರಿ.
ಅಲ್ಲ, ಬಳಸ್ತಾ ಇರೋದಲ್ಲ,
ಸರ್ ಅಲ್ಲಿ ಬನ್ನಿ,
ಒಂದು ನಿಮಿಷ
ಮಾಡ್ಬಿಡು.
ನೋಡಿ ಬನ್ನಿ, ನಿಮ್ಗೆ ಎಷ್ಟು ಇದಾಗ್ತಿದೆ ಮಕ್ಕಳಿಗೆ ನಾವು ಅಲ್ಲಲ್ಲ, ನಿಮ್ಗೆ ಎಷ್ಟು ಇದಾಗ್ತಿದೆಯಲ್ಲ ಮಕ್ಕಳು, ಇಲ್ಲ ನೀವು ಬರ್ಬೇಕು
ಇರಿ ಶ್ರೀಕಾಂತ್, ನನಗೆ ಅದನ್ನ ನಾನು ಮೂರು ದಿವಸ ಕೇಳಿಯಪ್ಪ ಇಲ್ಲಿ, ನಾನು ಈಗ ಮೂರು ದಿವಸದಿಂದ ಬಂದು
ಸರ್, ಈಗ ಡಮ್ಮಿ ಮಾಡ್ತಿದ್ದೀರಾ ನೀವು.
ದಯವಿಟ್ಟು ನೋಡಿ
ಅದನ್ನ ಬಳಸಬಾರ್ದು ಯಾವುದೇ.
ಪ್ರೂಫ್ ತೋರಿಸ್ಬೇಕು ಅವ್ರು ಗೊತ್ತಿದ್ದೀರ, ನಾವು ಮಾಡಬಾರ್ದು.
ಸರ್. ಬಿ ಅವರೇ ದಯವಿಟ್ಟು ಬರ್ಬೇಕು ನೀವು ಅಲ್ಲಿ. ಬನ್ನಿ ಬನ್ನಿ ಸರ್.
ಗೌರ್ಮೆಂಟ್ಗೆ ನಾವು ತೋರಿಸ್ಬೇಕು.
ಬನ್ನಿ ಬನ್ನಿ, ಒಂದ್ ನಿಮಿಷ.
ಅವ್ರು ತೋರ್ಸಿದ್ರೆ ತಾನೇ ನಾವು ಕ್ಲೀನ್ ಮಾಡೋದು, ನಾವೇ ಕ್ಲೀನ್ ಮಾಡೋಕ್ಕಾಗಲ್ಲ.
ಇಲ್ಲ ಬೇಡ ಸರ್, ನಿಮ್ದೇ ಅಲ್ಲಲ್ಲ.
ನಾವು ಕ್ಲೀನ್ ಮಾಡೋಕ್ಕಾಗಲ್ಲ.
ಈಗ ಅದನ್ನ ಕ್ಲೀನ್, ಅದು ಡಮ್ಮಿ ಮಾಡಿದ್ದೀರಾ, ಅದು ಸ್ವಚ್ಛ ಸ್ವಚ್ಛ ಇಲ್ವಲ್ಲ ಅದು. ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ.
ಅಲ್ಲ, ಅಜ್ಜೆ ಹೆಜ್ಜೆ ಗುರ್ತುಗಳು ಮಕ್ಕಳು ಇವಾಗ ಹೋಗಿ ಬಂದಿರೋ ಹೆಜ್ಜೆ ಗುರ್ತುಗಳಿದೆ, ಇವರೇ ಹೋಗೋದಾಗ ಅಲ್ಲಿ ಇದು ಮಾಡ್ತಾ ಇದಾರೆ ಅಂದ್ರೆ ಮಕ್ಳಿಗೆ ಯಾವ ಮಟ್ಟಕ್ಕೆ?
ಈಗ
ನಾನು ತೊಳ್ಸೋಣ ಅಂತ ಹೋಗಿದ್ದೆ.
ಅಲ್ಲ ಮೇಡಮ್,
ಡಮ್ಮಿ ಅಂದ್ರೆ ಅಷ್ಟೊಂದು
ಯಾರು ನಾವ್ ಹೇಳಿದ್ ಸರ್ ಬೇಡ ಅಂತ, ನಾನೇ ಹೇಳಿದ್ದು ನಾನೇ ಹೇಳಿದ್ದು ತೊಳ್ಸೋದ್ ಬೇಡ ಅಂತ.
ಒಂದು ನಿಮಿಷ, ಬೇಡ ಅಂತ ಹೇಳಿದ್ರೆ ಅವರು ತೋರ್ಸೋದು ಬೇಡ ಅಂತ. ಯಾಕೆ ಯಾಕೆ
ಯಾಕೆ ತೊಳಸ್ಬೇಕು ನಾವು?
ನೋಡ್ಸ್ಬೇಕಲ್ಲ ಅದು.
ಯಾಕೆ ತೊಳಸ್ಬೇಕು ಸರ್ ನಾವು? ಟ್ಯಾಕ್ಸ್ ಕಟ್ಟೋದೆಲ್ಲ ಬಿಟ್ಬಿಟ್ಟು ನಾವು ಕೈಯಿಂದ ನಾವು ತೊಳಿಬೇಕಾ, ಇಲ್ಲ ಮೇಡಮ್ ತೊಳಿಬೇಕಾ?
ಏ ಅಲ್ಲಪ್ಪ, ಬೇರೆ ದುಡ್ಡು ದುಡ್ಡು
ಅಲ್ಲ ಸರ್, ಒಂದು ಸರಿ ತೊಳಿಬೋದು ಸರ್, ಒಂದು ಸರಿ ತೊಳಿಬೋದು, ಪ್ರತಿದಿನ ತೊಳಿಯೋಕಾಗುತ್ತಾ?
ಸರ್, ಟೀಚರ್ ಹೋಗಿ ತೊಳಿತಾವ್ರೆ, ಟೀಚರ್ ತೊಳಿತಾವ್ರೆ ಅಲ್ಲಿ.
ಬೇರೆ ನಾವು ಅವ್ರು ತೊಳಿ, ಅವ್ರು ಯಾಕೆ ತೊಳಿಬೇಕು ಕೇಳಪ್ಪ, ಅವ್ರು ಯಾಕೆ ತೊಳಿತಾರ್ರಿ?
ಈಗ ಒಂದ್ ಕೆಲಸ ಮಾಡೋಣ, ನಿಮ್ ಮನೇಲಿ ಮಕ್ಳು ಇದಾರಲ್ಲ, ನೀ ಯಾರು ತೊಳಿತಾ ಇರೋದಕ್ಕೆ ನಾವು
ಅವರೇ ತೊಳಿತಾರೆ ಸರ್ ಅಲ್ಲಿ.
No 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 ಬಾರಮ್ಮ ಇಲ್ಲಿ ರಾಜೇಶ್ವರಿ,
ಬಂದಿರೋದಿಲ್ಲ, ತೊಳಿತಾ ಇರೋದಕ್ಕೆ ನೋಡ್ಬೇಕು.
ಬನ್ನಿ, ಇಲ್ಲ ಅಲ್ಲಿ ನೋಡ್ಬೇಕು.
ಮಕ್ಕಳ ಕಡೆ
ಅಲ್ಲಿ ಸರ್, ಅಲ್ಲಿ ಬನ್ನಿ.
ನೋಡಪ್ಪ, ಸುಮ್ಮನೆ ನೋಡಿ, ಅದು ಬಳಕೆನೇ ಇಲ್ಲ ಅಂತ ಹೇಳ್ತಾರೆ ನೋಡ್ತೀನಿ.
ಸರ್ ಅದಲ್ಲ, ಇವಾಗ ನೀವೇ ನೋಡಕ್ ಅಸಹ್ಯ ಬಿತ್ತಾ ಇದ್ರೆ ಮಕ್ಕಳು ಅಲ್ಲ ಮತ್ತೆ ನೋಡಿ
ಅಸಹ್ಯ ಅಲ್ಲಪ್ಪ, ಬಳಕೆನೇ ಮಾಡಬಾರ್ದು ಅಂತ ಹೇಳಿದ್ರೆ ನಾನು ಅದನ್ನ.
ಬಳಕೆ ಬೇಡ ಸರ್, ಬಳಕೆ ಬೇಡ, ಅದು ಸ್ಪ್ರೆಡ್ ಆಗಲ್ವಾ?
ಅಲ್ಲಿ ನೋಡಿ ಸರ್, ಅಲ್ಲಿ ನೋಡಿ ಸರ್, ಅಲ್ಲಿ ಗುರುತು
ಯಾವುದು ಅದೇ ಕ್ಲೋಸ್ ಮಾಡಿ, ಸ್ವಲ್ಪ ಕ್ಲೀನ್ ಮಾಡಿ, ಕ್ಲೋಸ್
ಸ್ಕೂಲ್ ಪೂರ್ತಿ ಸ್ಪ್ರೆಡ್ ಆಗಲ್ವಾ ಅದು?
ಸ್ಮೆಲ್
ಕ್ಲೀನ್ ಮಾಡಿ ಸರ್, ಕ್ಲೀನ್ ಮಾಡಿ.
ಮಾಡಿ, ಕ್ಲೋಸ್ ಮಾಡಿ.
ಮಾಡ್ಬೇಕು.
ಎಷ್ಟು ಆರು ತಿಂಗಳಿಂದ ಹಂಗೆ ಇದೆ ಅದು, ಎಲ್ಲಿ ಕ್ಲೀನ್ ಮಾಡಿ?
ಹೌದು,
ಹೌದು, ಇವಾಗ ಆ ತರ ಮಕ್ಕಳಿಂದ ಡೆಂಗ್ಯೂ ಬಂದ್ರೆ ಯಾರಮ್ಮ ಕಾರಣ? ಮಲೇರಿಯಾ ಬಂದ್ರೆ ಯಾರು ಕಾರಣ? ಸೋಂಕು ಬಂದ್ರೆ ಮಕ್ಕಳಿಗೆ ಸರ್ಕಾರಿ ಶಾಲೆ ಸರ್ಕಾರಿ ಶಾಲೆ ಅಂತಲ್ಲ, ಮಕ್ಕಳಿಗೆ ಹೆಚ್ಚು ಕಮ್ಮಿ ಆದ್ರೆ ನೀವು ಕಾರಣ ಕಾರಣ. ಪೇರೆಂಟ್ಸ್ ಏನ್ ಹೇಳ್ತಾರೆ, ಅಮ್ಮ ಶಾಲೆಯಲ್ಲಿ ಯೂರಿನ್ ಮಾಡ್ಬೇಕಂದ್ರೆ ಜಾಗ ಇಲ್ಲ, ಒಳಗಡೆ ಹೋಗ್ ಜಾಗ ಇಲ್ಲ, ಒಂಥರ ವಾಂತಿ ಬರಕಂದ್ರೆ ಊಟ ಮಾಡಕ್ಕಾಗಲ್ಲ.
ನೀರ್ ಸೌಲಭ್ಯ ಇಲ್ಲ ಒಳಗಡೆ.
ಮಕ್ಕಳು ಶಾಲೆಗೆ ಹೋಗಿರೋ ಮಕ್ಕಳು ಬಂದು ಹೇಳಿದಾಗ ತಂದೆ ತಾಯಿಗೆ ಹೆಂಗಿರುತ್ತೆ? ಸ್ಕೂಲ್ ಗೌರ್ಮೆಂಟ್ ಶಾಲೆ ಅಂತ ಕಳ್ಸೋ ಮಕ್ಕಳಿಗೆ ಹೆಂಗಿರುತ್ತೆ?
ಈಗ ಈಗ ಯಾವ್ದು ಬಳಸ್ತಾ ಇರೋದು ಯಾವ್ದಮ್ಮ ಈಗ?
ಆ ಕಡೆ ಇದೆ.
ಇವಾಗ ಯಾರು ಮಾಡಿಲ್ವಾ ಮೇಡಮ್ ಈ ಟಾಯ್ಲೆಟ್ ಯಾರು?
ಅದು ನೀಟಾಗಿ ಇಟ್ಕೊಂಡಿದ್ದ ನೀಟಾಗಿದೆಯಾ ಅದು?
ಇದೆಲ್ಲ ಏನಿದೆ ಅಜ್ಜೆಗ್ಲಿವ ಇವಾಗ ಬಂದಿರೋದು?
ಅದು ಇಲ್ಲಿ ಯಾಕೆ ಬಂದ್ರು ಮಕ್ಕಳು?
ಇದಿಲ್ಲ ಸರ್, ಇದು ಡಮ್ಮಿ ಸರ್.
ಮೇಡಮ್ ಹೆಜ್ಜೆಗೆ ಏನ್ ಮೇಡಮ್ ಅದು?
ಹೌದು ಸರ್, ಡಮ್ಮಿನೇ ಇದು, ಡಮ್ಮಿ ಅನ್ಸುತ್ತೆ ಇದು. ಅದು ಕ್ಲೀನ್ ಮಾಡಿ ಕ್ಲೋಸ್, ಅದು ಸ್ಪ್ರೆಡ್ ಆಗಲ್ವಾ?
ಯಾರೋ ಅರ್ಜೆಂಟ್ ಏನೋ ಬಂದ್ಬಿಡ್ತಾರೆ,
ಅದು ಸ್ಪ್ರೆಡ್ ಆಗಲ್ವಾ ಅದು?
ಅರ್ಜೆಂಟ್ ಹೆಚ್ಚು ಕಮ್ಮಿ ಆದ್ರೆ ಯಾರು ಮೇಡಮ್ ಅದು ಹೊಣೆ?
ಬರ್ತಾ ಇಲ್ಲ ಮಕ್ಕಳು.
ನೀವು ಬೀಗ ಹಾಕಿ ಲಾಕ್ ಮಾಡ್ಬೇಕಾಯ್ತು ಮೇಡಮ್,
ಮೇಡಮ್ ಹೆಚ್ಚು ಕಮ್ಮಿ ಆದ್ರೇನು?
ಸ್ಪ್ರೆಡ್ ಆಗಲ್ವಾ ಅದು? ಕ್ಲೋಸ್ ಮಾಡಿದ್ರೆ
ನೀವು ಹೇಳಿದ್ರಲ್ಲ, ಕೊಡಿಸ್ತೀವಿ ಅಂತ ನೀವು ಹೇಳಿದ್ರಲ್ಲ,
ಕ್ಲೋಸ್ ಮಾಡಿದ್ದೀರಾ? ಯಾವತ್ತೇ ಲಾಕ್ ನಾನು ಅವತ್ತು ಬಂದವಾಗ ನೀವೇನು ಹೇಳಿದ್ರೆ ಲಾಕ್ ಮಾಡಿದ್ದೀರಿ, ಸ್ಟಾಪ್ ಮಾಡಿದ್ದೀರಿ
ಅದು ಮುಂಚೆ
ಮೇಡಮ್,
ಅಂದ್ರಿ.
ಹಾ ಸರ್, ಅಲ್ಲ ಅಲ್ಲ, ದಯವಿಟ್ಟು ನಮ್ಮ ಮಾತು ಗೌರವ ಕೊಡಿ.
ಈಗ ಆಯ್ತು, ಇಲ್ಲ ಖಂಡಿತ ಖಂಡಿತ, ಏ ಖಂಡಿತ ಅಲ್ಲಿ ನೋಡೋಣ, ಬರ್ತೀನಿ ನಾನು, ನೋಡ್ತೀನಿ.
ನಿಮ್ಮ ಮಾತು ನಾನು ಗೌರವ ಕೊಟ್ಟು ನಿಂತ್ಕೊಳ್ಳಿ. ಒಂದ್ ನಿಮಿಷ ಅಲ್ಲಿ ಬನ್ನಿ ಸರ್. ಅಲ್ಲ ನೋಡೋದಲ್ಲ, ಅಲ್ಲಿ ನಿಂತ್ಕೊಳ್ಳಿ, ನೋಡೋದು ಬೇಡ, ನಿಂತ್ಕೊಳ್ಳಿ ಅಲ್ಲಿ.
ಬನ್ನಿ ಬನ್ನಿ ಬನ್ನಿ, ಹೇಳ್ತಾನೆ ಇದೀರಾ, ಬನ್ನಿ ಸರ್ ಇಲ್ಲಿ,
ಅಲ್ಲಿ ಹೋಗೋಣ,
ದಯವಿಟ್ಟು ದಯವಿಟ್ಟು ಬನ್ನಿ ಬನ್ನಿ
ಬನ್ನಿ ಸರ್ ಇಲ್ಲಿ, ಸರ್ ಬನ್ನಿ ಇಲ್ಲಿ.
ಈಗ ಬನ್ನಿ. ಅದು ಯಾರು
ಮಕ್ಕಳು ಕಂಡೀಷನ್ ಇಲ್ಲ ಸರ್, ಬಂದ್ಬಿಡ್ತಾರೆ,
ಸರ್. ಯಾರು ಹೆಲ್ತ್ ಇನ್ಸ್ಪೆಕ್ಟರ್ ಅವರಲ್ಲ,
ಹಾಂ,
ಅವ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಸರ್.
ಬನ್ನಿ ಸರ್, ಒಂದ್ ನಿಮಿಷ ಬನ್ನಿ, ಬನ್ನಿ ಸರ್, ಒಂದ್ ನಿಮಿಷ ಬನ್ನಿ, ಬನ್ನಿ ಬನ್ನಿ, ಅಲ್ಲಿ ನಿಂತ್ಕೊಳ್ಳಿ.
ಸ್ಟಾರ್ಟಿಂಗಲ್ಲಿ ಬಂದಾಗ
ನಾವು ತೊಳಸ್ಬೇಕು ಅಂತಿರಲ್ಲ, ನೀವು
ಅಲ್ಲ
ಇಪ್ಪತ್ತು ಜನ ಮೂವತ್ತು ಜನ ಬಂದೋಗಿದ್ದಾರೆ.
ಕಳಿಸ್ತಾ ಇದೀರಾ ಮಕ್ಕಳ ಸ್ಕೂಲಲ್ಲಿ, ನಿಮ್ಮ ಮಕ್ಕಳು.
ಪರಿಹಾರ ಕೊಡ್ಬೇಕೀಗ. ಇದು ಬಳಕೆ ಬಿಟ್ಟಿಲ್ಲ ಇದನ್ನ, ಅರ್ಥ ಆಯ್ತಾ?
ಹೌದು ಸರ್, ಬನ್ನಿ. ಪರಿಹಾರ ಇವಾಗ ಮಾಡ್ತಾ ಇದೀರಾ?
ಅಲ್ವಾ? ಏ ಬಾರಮ್ಮ ಇಲ್ಲಿ ರಾಜೇಶ್ವರಿ,
ಟಾಯ್ಲೆಟ್ ಮಾಡಿದ್ದು ಯಾವಾಗ?
ಏ ಗಲೀಜು ಎಲ್ಲ ರಿಸರ್ಚ್ ಸರ್,
ತೆಗಿಯಮ್ಮ ಅದು.
ಇದು ಯಾಕಮ್ಮ ಬಳಕೆ ಬಿಟ್ಟಿದ್ದೀರಿ?
ಈಚೆಯಿಂದ ಬಂದು ಗಲೀಜು ಮಾಡ್ತಾರೆ ಸರ್.
ಟಾಯ್ಲೆಟ್ ಯಾವಾಗ ಮಾಡಿ ಇದು ಯಾಕಮ್ಮ ಬಳಕೆ ಬಿಟ್ಟಿದ್ದೀರಿ ಇದನ್ನ?
ಸರ್ ಇಲ್ಲಿ
ಇದು ಡಮ್ಮಿ ಸರ್, ಇದು ಇದು ಡಮ್ಮಿ ಸರ್ ಇದು.
ಟಾಯ್ಲೆಟ್ ಯಾವಾಗ ಚೂರು ಅದು ಹೇಳಿದಿಲ್ಲ ಜೈ ರಬ್ಬರ್ ಸರ್ವಿಸ್ ಎಲ್ಲ ಮಾಡ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಬಿಟ್ಟು
ಒಳಗಡೆ ನೋಡಿ
ನೋಡಿ ಸರ್, ಇಲ್ಲಿ ಮಕ್ಕಳು ಇಲ್ಲಿ ನೋಡಿ ಸರ್, ಇಲ್ಲಿ
ಕ್ಲೋಸ್ ಮಾಡ್ಬಿಡೋಣ.
ಸರ್, ಈಗ ಫೋನ್ ಮಾಡಿದ್ದೀನಿ ಸರ್ ನಾನು.
ಹಿಂದೆ ನಾವೇ ಮಾಡ್ಕೊಡ್ತಿದ್ವಿ.
ಹೌದು
ಅದು ಹೊಸ ಕನ್ಸ್ಟ್ರಕ್ಷನ್ ಆದ್ಮೇಲೆ ಇದು ಡಮ್ಮಿ ಮಾಡಿದ್ದಾರೆ ಸರ್. ಅದು ಯಾರು ಓಪನ್ ಮಾಡಿದಾರೋ ಗೊತ್ತಿಲ್ಲ.
ಹೌದು,
ಇದು ರನ್ನಿಂಗ್ ಅಲ್ಲಿ ಇರ್ಲಿಲ್ಲ.
ಸರ್, ಡಮ್ಮಿ ಮಾಡಿದ್ಮೇಲೆ ಲಾಕ್ ಮಾಡಬೇಕು, ಬೀಗ ಹಾಕ್ಬೇಕು.
ಸರ್, ಡಮ್ಮಿ ಮಾಡಿದ್ರೆ ಸೀಲ್ ಮಾಡಬೇಕು,
ಅಲ್ಲಲ್ಲ,
ಹಿಂಗೆ ಓಪನ್ ಇದೆ.
ಅದು ಡಿ ಟಿ ಡಿ ಪೌಡರ್ ಹಾಕಿ ಸೀಲ್ ಮಾಡ್ಬೇಕು.
ಇದು ಇದು
ಅಲ್ಲಿ ಮಕ್ಕಳೇ ಇಲ್ಲ, ಇಲ್ಲಿ ಅಡ್ಡ ಏನಾದ್ರು ಕಟ್ಟಬೇಕು ಇಲ್ಲಿ.
ಕ್ಲೋಸ್ ಮಾಡಿ.
ಸರ್, ನಾನು ಅದಕ್ಕೆ ಸರ್ ನಿಮಗೆ
ಬಳಕೆ
ಅಲ್ಲೋಳೆ ಅಲ್ಲೋಳೆ
ಸರ್ ಬಿ ಒ ಸರ್, ಒಂದ್ ನಿಮಿಷ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬನ್ನಿ,
ಮಾಡಿ ಫಸ್ಟು. ನಾವು ಬಡವರು
ಇಲ್ಲ, ಗೊತ್ತಾಯ್ತು ಬಿಡಿ.
ಇಲ್ಲಿ ಬನ್ನಿ, ನೋಡಿ ಇಲ್ಲಿ
ಇರ್ಬೋದು, ನಾವು ಓಲ್ಡ್ ಸ್ಟೂಡೆಂಟೇ ಇಲ್ಲಿ.
ಇಲ್ಲ ನಾಗೇಶ್ವರ,
ಅವ್ರು ಕೇಳೋದು.
ಹೆಂಗಿದೆ ನೋಡಿ.
ಇದು ಇದನ್ನ
ಸ್ಮೆಲ್ ಹೆಂಗ್ ನೀವೇ
ನಾವಿಲ್ಲ
ಮೂರು ದಿವಸದಿಂದ
ನಿಂತ್ಕೊಳ್ಳೋಕ್ಕಾಗಲ್ಲ
ಟಾಯ್ಲೆಟ್ ಇರಲಿಲ್ಲ, ಇವಾಗ ಅನುಕೂಲ
ಹೇಳಿ, ಮೂರು ದಿವಸದಿಂದ
ಮಕ್ಕಳು.
ಮಾಡ್ಕೊಟ್ಟಿದ್ದೀರಾ, ಅದನ್ನ ಸೇಫ್ಟಿ ನೋಡ್ಬೇಕು ನೀವು.
ಬಂದು ಇದನ್ನ ಯಾವುದೇ ಕಾರಣಕ್ಕೂ ಬಳಸಬೇಡಿ, ಕ್ಲೀನ್ ಮಾಡ್ಬಿಟ್ಟು ಕ್ಲೋಸ್ ಮಾಡಿಸಿ ಅಂತ ನಾನು ಹೇಳಿ ಮೀಟಿಂಗ್ ಎಲ್ಲ ಮಾಡಿದೆ.
ಅದನ್ನ ಕ್ಲೀನ್ ಮಾಡಿ ಸರ್, ಫಸ್ಟ್ ಕ್ಲೀನ್ ಮಾಡ್ಬಿಟ್ಟು.
ಅಲ್ಲ ಸರ್, ಹಾಗೆ ಒಂದೂವರೆ ಲಕ್ಷ ಕೊಟ್ಟು ಸಂದಾಯ ಮಾಡಿ ಗೌರ್ಮೆಂಟ್ ಇಂದ ಅಲ್ಲಿ
ಈಗ ಸರ್, ಹೆಲ್ತ್ ಹೆಲ್ತ್
ಇದೆಲ್ಲ ಸರ್
ಲಾಸ್ ತಾನೆ
ಇನ್ಸ್ಪೆಕ್ಟ್ರೆ
ನೋಡಿ ಸರ್, ಇದು
ಗೌರ್ಮೆಂಟ್ಗೆ.
ಹೆಲ್ತ್ ಇನ್ಸ್ಪೆಕ್ಟ್ರೆ ಈಗ ಕಲ್ಸಿಯಪ್ಪ ಇದ್ದಲ್ಲ, ಕ್ಲೀನ್ ಮಾಡಿಸಿ,
ಅವ್ರು ನೋಡಿ, ಅವ್ರು ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲಿ ಎರಡು ನಿಮಿಷ ನಿಂತ್ಕೊಳ್ಳೋಣ ಅಂತಿದ್ರೆ ಓಡೋಗ್ತಾ ಇದ್ದಾರೆ.
ಆಗ್ತಾ ಇಲ್ಲ, ಅವ್ರ ಕೈಲೇ ಮಾಡಕ್ಕಾಗ್ತದೆ
ಕ್ಲೀನ್ ಮಾಡಿಸಿ, ಕ್ಲೀನ್ ಮಾಡಿಸ್ಬಿಟ್ಟು ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ.
ಸರ್, ಹನ್ನೆರಡು ಸಾವಿರ ಕೇಳಿದ್ರು ಅದನ್ನ ರೆಡಿ ಮಾಡಕ್ಕೆ. ಹನ್ನೆರಡು ಸಾವಿರ ಕೇಳಿದ್ರು.
ಮೇಡಮ್. ಬಂದವ್ರು ಬಿಟ್ಟು ಮಾಡಿ ಡೆಂಗು ಬಂದು ಮಲೇರಿಯಾ ಬಂದ್ರೆ ಮಕ್ಳಿಗೆ ಯಾರು ಮೇಡಮ್ ಕಾರಣ ಕರ್ತಾರೋ?
ಏ, ಇಲ್ಲ, ಅವ್ರು ಹೇಳೋದು ಅವ್ರು ಹೇಳೋದು ಕರೆಕ್ಟ್
ಹೆಚ್ಚು ಕಮ್ಮಿ ಆದ್ರೆ ಯಾರು ಮೇಡಮ್? ಈ ಸ್ಮೆಲ್ಗೆ ಊಟ ಮಾಡಕ್ಕಾಗುತ್ತೆ ಆಚೆಗಡೆ ಹೋದ್ರೆ?
ಅಲ್ಲ ಸರ್, ಇಲ್ಲಿ ಏನಾದ್ರು ಕೇಳಿದ್ರೆ ಒಬ್ಬ ಮೇಡಮ್ನೇ ಟಾರ್ಗೆಟ್ ಮಾಡ್ತಾರೆ ಎಲ್ಲರೂ.
ಎಲ್ಲಿ ಮೇಡಮ್ ಅಡುಗೆ ಇರೋದು ಸರ್? ಅಡುಗೆ ಕೋಣೆ ಎಲ್ಲಿರೋದು
ಏ, ಅವಕ್ಕೆಲ್ಲ ಬಿಡೋದು.
ಒಬ್ಬರನ್ನೇ ಟಾರ್ಗೆಟ್ ಮಾಡ್ತಾರೆ. ನಮ್ಮ ಹತ್ರ ಪ್ರೂಫ್ ಇದೆ ಸರ್, ನಮ್ಮ ಹತ್ರ ಪ್ರೂಫ್ ಇದೆ.
ನನಗೆ ಈಗ ಕೊಡಿಯಪ್ಪ ಇಲ್ಲಿ, ಇವತ್ತು ಇವತ್ತಿಗೆ ಆಕ್ಷನ್ ತಗೋತೀನಿ ನಾನು.
ನಾನು ನಿಮ್ಗೆ ಖುದ್ದಾಗಿ ಭೇಟಿ ಭೇಟಿ ಮಾಡಿ ನಿಮ್ಗೆ ಪ್ರೂಫ್ ಕೊಡ್ತೀನಿ ನಾನು.
ನಾಗೇಶು ಇಲ್ಲಿ, ಶ್ರೀಕಾಂತ್ ಇಲ್ಲಿ.
ಇಲ್ಲಿ ಅಡುಗೆ ಮನೆ ಇಲ್ಲಿ ಸರ್, ನೋಡಿ ಅಡುಗೆ ಮನೆ ಬ್ಯಾಕ್ಟೀರಿಯಾಸ್ ಮಕ್ಕಳು ಎಳ್ಕೊಂಡೋದ್ರೆ ಶಾಲೆಯಲ್ಲಿ ಕುತ್ಕೊಂಡು ಏನು ಹೆಚ್ಚು ಕಮ್ಮಿ ಆದ್ರೆ
ಅದಕ್ಕೆ ಏನ್ ಕ್ರಮ ತಗೊಂತೀರಾ ತಗೊಬೇಕು ನೀವು. ಯಾಕೆ ಒಬ್ಬರಿಗೆ ಏನೋ ಅವ್ರ ಮನೆ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ? ಒಬ್ಬರನ್ನ ಟಾರ್ಗೆಟ್ ಮಾಡೋಂಥ ಉದ್ದೇಶ ಏನ್ ಸರ್?
ನೋಡಿ ಸರ್, ಸ್ವಲ್ಪ ಇರಕ್ಕಾಗಿಲ್ಲ ಅಲ್ಲಿ.
ಇಲ್ಲ, ಇದು ಅದು ಚೂರು ಸ್ವಲ್ಪ ಕ್ಲೀನ್ ಮಾಡಿ.
ಯಾವ ರೀತಿ ಇದೆ ಸರ್ ಅಲ್ಲಿ ವ್ಯವಸ್ಥೆ ನೋಡಿ ಸರ್ ಅಲ್ಲಿ.
ಇನ್ನೊಂದು ನಿಮ್ಮ ಹೆಸರು ಸರ್ ಎಲ್ಲ.
ಇವತ್ತು.